ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಮತ್ತೊಂದು ವಿಡಿಯೋನ ತೊಗೊಂಡು ಬಂದಿದ್ದೀನಿ. ತುಂಬ ಗ್ಯಾಪ್ ಆದಮೇಲೆ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹೌದು, ಟೈಮೇ ಸಿಕ್ಕಿರಲಿಲ್ಲ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ. ಇವತ್ತು ಸ್ವಲ್ಪ ಟೈಮ್ ಮಾಡಿಕೊಂಡು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈಗಾಗಲೇ ನೀವು ತಮ್ಮನೆಲ್ಲ ನೋಡಿರ್ತೀರ ಯಾವುದ್ರ ಬಗ್ಗೆ ವಿಡಿಯೋ ಇರುತ್ತೆ ಅಂತಂದರೆ, ಮಲ್ಲಿಗೆ ಗಿಡದಲ್ಲಿ ಹೂಗಳು ಬರೋಕ್ಕೆ ಏನು ಮಾಡಬೇಕು, ಅದು ಆರ್ಗ್ಯಾನಿಕ್ ಆಗಿ ಯಾವ ಫರ್ಟಿಲೈಸರ್ನ ಯೂಸ್ ಮಾಡಬೇಕು, ಏನೆಲ್ಲ ಬೆನಿಫಿಟ್ಸ್ ಇದೆ ಎಲ್ಲವನ್ನೂ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ನನ್ನ ಗಿಡದಲ್ಲೂ ತುಂಬ ಹೂಗಳೇನಿಲ್ಲ, ಬಟ್ ಹೂಗಳು ತುಂಬ ಕಡಿಮೆ ಅಂತಲೂ ಏನಿಲ್ಲ, ಮಿನಿಮಮ್ ಕ್ವಾಂಟಿಟಿಯಲ್ಲಿ ಹೂಗಳು ಬಿಡ್ತಾ ಇತ್ತು. ಸೊ ಇದನ್ನು ನಾನು ತುಂಬ ಗೊಂಚಲು ಗೊಂಚಲಾಗಿ ಹೂಗಳು ಬಿಡುವಂತೆ ಕನ್ವರ್ಟ್ ಮಾಡಿದ್ದೀನಿ. ಅದನ್ನು ಯಾವ ರೀತಿ ಮಾಡೋದು, ಏನೆಲ್ಲ ಯೂಸ್ ಮಾಡಿದ್ದೀನಿ ಎಲ್ಲವನ್ನೂ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಬನ್ನಿ ಒಂದೊಂದಾಗಿ ಹೇಳ್ತೀನಿ ಏನೆಲ್ಲ ಬೇಕು ಅಂತ. ಅದಕ್ಕಿಂತ ಮುಂಚೆ ನಾನು ಯಾವುದೇ ಕೆಮಿಕಲ್ ಫರ್ಟಿಲೈಸರ್ನ ಇಲ್ಲಿ ಯೂಸ್ ಮಾಡಿಲ್ಲ. Because chemical fertiliser use ಮಾಡೋದ್ರಿಂದ ನಮ್ಮ ಗಿಡಗಳಿಗೆ ತುಂಬ ಹಾರ್ಮ್ಫುಲ್ ಆಗಿರುತ್ತೆ. ಹಾಗೆ ಸ್ವಲ್ಪ ಟೈಮ್ವರೆಗೂ ಹೂಗಳನ್ನ ಕೊಡುತ್ತೆ, ಇಲ್ಲ ಅಂತಲ್ಲ, ಬಟ್ ತುಂಬ ದಿನ ಹೂಗಳು ಬರೋದಿಲ್ಲ. ಹಾಗೆಯೇ ಗಿಡ ಶಾಕ್ಗೆ ಒಳಗಾಗಿ ಸತ್ತೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಹೇಳೋದು ಕೆಮಿಕಲ್ ಫರ್ಟಿಲೈಸರ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿ ಅಂತ. ಬಟ್ ಕೆಲವೊಬ್ಬರು ನನ್ನನ್ನು ಕೇಳ್ತಾರೆ ಕಾಮೆಂಟಲ್ಲಿ, ಅಕ್ಕ ಕೆಮಿಕಲ್ ಫರ್ಟಿಲೈಸರ್ ಬಗ್ಗೆನೂ ತಿಳಿಸ್ಕೊಡಿ ಅಂತ. ಅವ್ರಿಗೋಸ್ಕರ ಒಂದು ಎರಡರಿಂದ ಮೂರು ವಿಡಿಯೋ ಮಾಡಿರ್ತೇನೆ ಹೊರತು ನಾನು ತುಂಬ ಕೆಮಿಕಲ್ ಫರ್ಟಿಲೈಸರ್ನ ಹಾಕೋಕ್ಕೆ ಯಾರಿಗೂ ಹೇಳೋದಿಲ್ಲ. Because chemical fertiliser ನಿಮಗೆ ಗೊತ್ತಿರೋ ಹಾಗೆಯೇ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಗಿಡಕ್ಕೆ ಹಾರ್ಮ್ಫುಲ್ ಆಗುತ್ತೆ ಅಂತ ನಾನು ಯೂಸ್ ಮಾಡೋದಿಲ್ಲ. ಸೊ ಬನ್ನಿ ಮನೇಲೇ ಇರುವಂಥ ವಸ್ತುವನ್ನು ಯೂಸ್ ಮಾಡಿಕೊಂಡು ಆರ್ಗ್ಯಾನಿಕ್ ಆಗಿ ಫರ್ಟಿಲೈಸರ್ನ ಯಾವ ರೀತಿ ಕೊಡ್ಬೋದು ಅಂತ ಹೇಳ್ತೀನಿ. ಹಾಗೆ ಅದರಿಂದ ಏನೇನೆಲ್ಲ ಬೆನಿಫಿಟ್ ಇದೆ ಅಂತ ಹೇಳ್ತೀನಿ. ನಾನು ಇದನ್ನು ಆರ್ಗ್ಯಾನಿಕ್ ಫರ್ಟಿಲೈಸರ್ ಕೊಟ್ಟು ಆದಮೇಲೆ ನಿಮಗೆ ತೋರಿಸ್ತಾ ಇರುವಂಥದ್ದು. ಈಗ ಈಗ ನೀವು ಬಿಫೋರ್ ಕ್ಲಿಪ್ಪಿಂಗಲ್ಲಿ ನೋಡಿದ್ರಿ, ತುಂಬ ಕಡಿಮೆ ಹೂ ಬರುವಂಥದ್ದು. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಪ್ರತಿಯೊಂದು ಬ್ರ್ಯಾಂಚಲ್ಲೂ ಕೂಡ ಗೊಂಚಲು ಗೊಂಚಲಾಗಿ ಹೂಗಳು ಬಂದಿದೆ. ನೀವು ನಂಬೋದೇ ಇಲ್ಲ. ಇಲ್ಲಿ ನೋಡ್ತಾ ಇದ್ದೀರಾ ನೀವು ಎಷ್ಟೊಂದು ಹೂಗಳು ಬಂದಿದೆ ಅಂತಂದರೆ, ಇಲ್ಲಿ ನೋಡಿ ಇನ್ನೂ ಎಷ್ಟು ಮೊಗ್ಗುಗಳಿದೆ ಅಂದರೆ ಗಿಡ ತುಂಬ ಎಲೆಗಳಿಗಿಂತ ಜಾಸ್ತಿ ಮೊಗ್ಗುಗಳೇ ನಿಮಗೆ ಕಾಣಿಸುತ್ತೆ. ಇದು ನಾನು ಆ ಇವಾಗ ಏನು ಹೇಳೋಕೆ ಹೊರಟಿದ್ದೀನಿ, ಆ ಫರ್ಟಿಲೈಸರ್ನ ಯೂಸ್ ಮಾಡಿ ಇಪ್ಪತ್ತು ದಿನದಲ್ಲಿ ಬಂದಿರೋವಂಥ ರಿಸಲ್ಟ್ ಇದು. ತುಂಬ ಚೆನ್ನಾಗಿ ನನಗೂ ಕೂಡ ರಿಸಲ್ಟ್ ಬಂದಿದೆ. ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋನ ಹಂಚ್ಕೋತಾ ಇದ್ದೀನಿ. ಗಿಡಗಳೇನೋ ನಾವು ನರ್ಸರಿಯಿಂದ ತಂದುಬಿಡ್ತೀವಿ, ಸುಮ್ಮನೆ ಗಿಡಗಳನ್ನ ತಂದಿಟ್ಟರೆ ಅದು ಹೂ ಬಿಡೋದಿಲ್ಲ. Because ಎಲ್ಲ ಹೂವಿನ ಗಿಡಗಳು ಅಂತಂದರೆ ಮಲ್ಲಿಗೆ ಗಿಡ ಅಂತಲ್ಲ, ಎಲ್ಲ ಹೂವಿನ ಗಿಡಗಳು, ದಾಸವಾಳ ಗಿಡ, ಮಲ್ಲಿಗೆ ಗಿಡ, ಕನಕಾಂಬರ ಎಲ್ಲನೂ ಹೆಚ್ಚು ಫರ್ಟಿಲೈಸರ್ನ ಕೇಳುತ್ತೆ. Because ಹೂಗಳು ಬಿಡೋಕ್ಕೆ ಅದಕ್ಕೆ ತುಂಬ ಎನರ್ಜಿ ಬೇಕಾಗುತ್ತೆ. ಅದಕ್ಕೋಸ್ಕರ ತುಂಬ ಹೆಚ್ಚಾಗಿ ನಾವು ಹದಿನೈದು ದಿನಕ್ಕೆ ಒಂದು ಸಲ ಆದ್ರೂ ನಾವು ಫರ್ಟಿಲೈಸ್ ಮಾಡಿದರೆ ಮಾತ್ರ ಈ ರೀತಿಯಾದಂಥ ಹೂಗಳು ಬರೋಕ್ಕೆ ಸಾಧ್ಯ. ನೀವು ಮುಂಚಿನ ಕ್ಲಿಪ್ಪಿಂಗಲ್ಲಿ ನೋಡಿದ್ರಿ ಒಂದು ನಾಲ್ಕೈದು ಹೂಗಳು ಮಾತ್ರ ಇದ್ದಿದ್ದು, ಬಟ್ ಇವಾಗ ನೋಡ್ತಾ ಇದ್ದೀರಾ ಅದೇ ಗಿಡ ಇದು ಎಷ್ಟು ಚೆನ್ನಾಗಿ ಹೂಗಳನ್ನ ಬಿಟ್ಟಿದೆ ಅಂದರೆ, ನಮಗೆ ನಾವು ಕೊಡುವಂಥ ಫರ್ಟಿಲೈಸರ್ಗಳಲ್ಲಿ ಎನ್ ಪಿ ಕೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎನ್ ಪಿ ಕೆ ಇರೋದ್ರಿಂದ ತುಂಬ ಚೆನ್ನಾಗಿ ಹೂಗಳು ಬಿಡುತ್ತೆ. ಹೂಗಳು ಬಿಡೋಕ್ಕೆ ಮೇನು ಕಾರಣ ಅಂತಂದರೆ ಎನ್ ಪಿ ಕೆ ಕರೆಕ್ಟಾಗಿ ಗಿಡಕ್ಕೆ ಸಪ್ಲೈ ಆಗಿಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ. ಸೊ ನಾನು ಇವತ್ತು ಹೇಳೋಕ್ಕೆ ಹೊರಟಿರೋಂಥ ಆರ್ಗ್ಯಾನಿಕ್ ಫರ್ಟಿಲೈಸರ್ ಹೆಚ್ಚಾಗಿ ಹೇರಳವಾಗಿ ಎನ್ ಪಿ ಕೆ ಇರುವಂಥ ಅಂತಂದರೆ ನೈಟ್ರೋಜನ್, ಫಾಸ್ಫರಸ್ ಆ್ಯಂಡ್ ಪೊಟ್ಯಾಷಿಯಮ್, ಈ ಮೂರು ಅಂಶಗಳು ಇದ್ದರೆ ಸಾಕು, ನೀವು ಕೊಡುವಂಥ ಫರ್ಟಿಲೈಸರಲ್ಲಿ ತುಂಬ ಚೆನ್ನಾಗಿ ನಿಮಗೂ ಕೂಡ ರಿಸಲ್ಟ್ ಸಿಗುತ್ತೆ. ಸೊ ನೋಡ್ತಾ ಇದ್ದೀರಾ, ಇಲ್ಲಿ ಲೈವ್ ರಿಸಲ್ಟ್ನ ನಾನು ತೋರಿಸಿದ್ದೀನಿ. ಇದನ್ನು ನೀವು ಯೂಸ್ ಮಾಡೋದ್ರಿಂದ ಕಂಪ್ಲೀಟಾಗಿ ನಿಮ್ಮ ಗಿಡ ಚೇಂಜ್ ಆಗಿ ತುಂಬಾ ಹೂ ಕೊಡುತ್ತೆ. ಸೊ ಅದನ್ನು ರೆಡಿ ಮಾಡೋದು ಹೇಗೆ ಅಂತ ನೋಡ್ಕೊಂಬಂದ್ಬಿಡೋಣ. ಇಲ್ಲಿ ಒಂದು ಲೀಟ್ರಷ್ಟು ನಾನು ನೀರನ್ನು ತೊಗೊಂಡಿದ್ದೀನಿ. ಈ ನೀರಿಗೆ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಬನಾನಾ ಪೀಲ್ನ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಎರಡರಿಂದ ಮೂರು ಬನಾನಾ ಪೀಲ್ ಆದರೆ ಸಾಕು. ಸೊ ಬನಾನಾ ಪೀಲ್ ಯಾಕೆ ಯೂಸ್ ಮಾಡ್ತೀವಿ ಅಂತ ನಿಮ್ಗೆ ಹೇಳ್ತೀನಿ ನಾನು. ಅದಾದಮೇಲೆ ನಿಮಗೆ ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ನಾನಿಲ್ಲಿ ಹಾಕಿದ್ದೀನಿ. ಅಂತಂದರೆ ರೈಸ್ ಫ್ಲೋರ್ನ ನಾವು ಹಾಕಬೇಕಾಗುತ್ತೆ. ಹಾಗೆ ಒಂದು ಕಪ್ ಆಗುವಷ್ಟು ನಾನಿಲ್ಲಿ ವರ್ಮಿ ಕಂಪೋಸ್ಟ್ನ ಹಾಕ್ತಾಯಿದ್ದೀನಿ. ಇವಾಗಲೇ ನಾನು ಹೇಳಿರೋ ಹಾಗೆ ಬನಾನಾ ಪೀಲು ಯಾವುದರಲ್ಲಿ ರಿಚ್ ಇರುತ್ತೆ ಅಂದರೆ ಪೊಟ್ಯಾಷಿಯಮ್, ಫಾಸ್ಫರಸ್, ಮ್ಯಾಗ್ನೇಷಿಯಮ್ ಇವೆಲ್ಲ ಇಂಪಾರ್ಟೆಂಟ್ ನ್ಯೂಟ್ರಿಯೆಂಟ್ಸ್ ಗಿಡಕ್ಕೆ. ಈ ಎಲ್ಲ ನ್ಯೂಟ್ರಿಯೆಂಟ್ಸ್ ಇರೋದ್ರಿಂದ ಹೂಗಳು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ವರ್ಮಿ ಕಂಪೋಸ್ಟ್ ನೀವು ಯೂಸ್ ಮಾಡೋದ್ರಿಂದ ಇದು ಸಾಯಿಲ್ನ ಕ್ವಾಲಿಟಿ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ. ಹಾಗೆ ಇದು ನ್ಯೂಟ್ರಿಯೆಂಟ್ ರಿಚ್ ಆದ್ದರಿಂದ ತುಂಬ ಚೆನ್ನಾಗಿ ಗಿಡಕ್ಕೆ ಬೇಕಾಗಿರುವಂಥ ನ್ಯೂಟ್ರಿಯೆಂಟ್ಸ್ ಸಿಗೋ ಹಾಗೆ ಮಾಡುತ್ತೆ. ಹಾಗೆ ನಿಮಗೆ ಇನ್ನೊಂದು ನಾನಿಲ್ಲಿ ಯೂಸ್ ಮಾಡಿರೋವಂಥದ್ದು ಅಕ್ಕಿ ಹಿಟ್ಟು, ರೈಸ್ ಫ್ಲೋರ್. ಇದರಲ್ಲಿ ಏನಿರುತ್ತೆ ಅಂದರೆ ಪ್ರೋಟೀನ್, ವಿಟಮಿನ್, ಮಿನರಲ್ಸ್ ಹಾಗೆಯೇ ಹೇರಳವಾಗಿ ಎನ್ ಪಿ ಕೆ ಇರೋದ್ರಿಂದ ನೀವು ಇದನ್ನು ನಿಮ್ಮ ಗಿಡಗಳಿಗೆ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಹಾಗೆ ಏನಪ್ಪ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ಬೋದಾ ಅಂತ ಕೇಳೋರು ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೀವು ಆರಾಮಾಗಿ ಅಕ್ಕಿ ಹಿಟ್ಟನ್ನು ನಿಮ್ಮ ಗಿಡಗಳಿಗೆ ಫರ್ಟಿಲೈಸರ್ ಆಗಿ ಯೂಸ್ ಮಾಡ್ಬೋದು. ಇವಾಗ ಹೇಳಿರೋ ಹಾಗೆ ಬನಾನಾ ಪೀಲ್ ಹಾಗೆ ವರ್ಮಿ ಕಂಪೋಸ್ಟ್, ಅಕ್ಕಿ ಹಿಟ್ಟು, ನೀರನ್ನ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಎರಡು ದಿನ ನೀವು ಫರ್ಮೆಂಟ್ ಮಾಡಿದಾದಮೇಲೆ ಈ ರೀತಿ ಆಗುತ್ತೆ. ನೀವು ಗಿಡಕ್ಕೆ ಮುಂಚೆ ಹಾಕೋವಾಗ ಮಣ್ಣನ್ನು ಚೆನ್ನಾಗಿ ಸಡ್ಲು ಮಾಡಿಕೊಂಡು ಇದನ್ನು ಕೊಡಬೇಕಾಗುತ್ತೆ. ಇದನ್ನು ಡೈರೆಕ್ಟಾಗಿ ಕೊಡೋ ಹಾಗಿಲ್ಲ. ಇದನ್ನು ಚೆನ್ನಾಗಿ ಸ್ಟ್ರೈನ್ ಮಾಡ್ಕೊಂಡು ಆದಮೇಲೆ ಇದನ್ನು ನಾನು ಗಿಡಕ್ಕೆ ಕೊಡ್ತೀನಿ. ಹಾಗೆಯೇ ನಿಮಗೆ ಈ ಬನಾನಾ ಪೀಲ್ದು ತುಂಬ ನೀವು ಬನಾನಾನ ಪೀಲ್ನ ಎಸಿತಾ ಇರ್ತೀರ, ವೇಸ್ಟ್ ಮಾಡ್ತಾ ಇರ್ತೀರ. ಡೈ ನೀವು ಇದನ್ನೆಲ್ಲ ಯೂಸ್ ಮಾಡೋಕೆ ಆಗಿಲ್ಲ ಅಂತಂದರೂ ಹದಿನೈದು ದಿನಕ್ಕೆ ಒಂದು ಸಲ ನಿಮ್ಮ ಹತ್ರ ಇರುವಂಥ ಬನಾನಾ ಪೀಲ್ನ ಒಣಗಿಸ್ಬಿಟ್ಟು ಅಥವಾ ಹಸಿನೇ ಒಂದು ನೀರಲ್ಲಿ ಹಾಕಿ ಎರಡು ದಿನ ನೀವು ಅದನ್ನು ಫರ್ಮೆಂಟ್ ಮಾಡಿ ಅದನ್ನು ಕೂಡ ಡೈರೆಕ್ಟಾಗಿ ಗಿಡಗಳಿಗೆ ಕೊಡ್ಬೋದು. ಅದರಲ್ಲಿ ಎನ್ ಪಿ ಕೆ ಇರೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಕೂಡ ಸಿಗುತ್ತೆ. ಈ ಮೂರನ್ನು ಒಟ್ಟಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಒಂದೊಂದಾಗಿ ಹಾಕೋ ಬದಲು ಮೂರು ಒಟ್ಟಿಗೆನೇ ಹಾಕಿ ಯೂಸ್ ಮಾಡಿ ನೀವು ನೋಡಿ, ಆಮೇಲೆ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೂಗಳು ಮೊಗ್ಗುಗಳು ಬರ್ತಾ ಇದೆ ಅಂತಂದರೆ ಕಂಪ್ಲೀಟ್ ಗಿಡದ ತುಂಬ ಮೊಗ್ಗುಗಳಿದೆ. ಅದೇ ಗಿಡನ ನೋಡಿದ್ರಲ್ಲ, ಮುಂಚೆ ಎರಡು ಅಥವಾ ಮೂರು ಹೂವು ಅಷ್ಟೇ ಬಿಡ್ತಾ ಇರುವಂಥ ಗಿಡನ ಇಷ್ಟು ಹೂಗಳು ಬಿಡೋ ಹಾಗೆ ಮಾಡಿರುವಂಥ ಒಂದು ಫರ್ಟಿಲೈಸರ್ನ ನಿಮ್ಮ ಜೊತೆ ನಾನಿವತ್ತು ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೆಲ್ಪ್ಫುಲ್ ಆದಮೇಲೆ ಅಥವಾ ನಿಮಗೆ ರಿಸಲ್ಟ್ ಸಿಕ್ಕ ಮೇಲೆ ಕಾಮೆಂಟ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ all of you take care. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಯಾರಿಗೆ ನೀಡಿದೆಯೋ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಹೊಸ ಟಾಪಿಕ್ ಒಂದಿಗೆ ಬರ್ತೀನಿ. ಏನಾದರೂ ನಿಮಗೆ ಡೌಟ್ಸ್ಗಳು ಇದ್ದರೆ ನೀವು ಕಾಮೆಂಟ್ನ ಮಾಡ್ಬೋದು, ನಾನು ಅದಕ್ಕೆ ಆದಷ್ಟು ಆನ್ಸರ್ನ ಮಾಡ್ತೀನಿ. ಲೇಟ್ ಆದರೂ ಕೂಡ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ, ಬಿಟ್ಟರೆ ನಿಜವಾಗ್ಲೂ ನಾನು ಅದಕ್ಕೆ ರಿಪ್ಲೈ ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.